ಆತ್ಮೀಯ ವೀಕ್ಷಕರಿಗೆಲ್ಲ ಸ್ವಾಗತ. ನಾನು ಪ್ರಕಾಶ್ ಮಾಡಾಳ್. ನಾಳೆ ದಿನಾಂಕ 7/2/2024ರಂದು ಆಲ್ಮೇಲ್ ತಾಲೂಕಿನಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಒಂದು ಕಾರ್ಯಕ್ರಮ ಪ್ರಾರಂಭಗೊಳ್ತಾ ಇದೆ. 4 ದಿನಗಳ ಒಂದು ನಿರಂತರ ಒಂದು ಸಂವಿಧಾನ ಜಾಗೃತಿ ನಾಳೆ ಚಾಲನೆಗೊಂಡು 4 ದಿನಗಳ ದಿನಾಂಕ 7/2/2024ರಂದು ವಿಭೂತಿಹಳ್ಳಿಯ ಒಂದು ಗ್ರಾಮದಿಂದ ಆಗಮನವನ್ನು ಸ್ವಾಗತವನ್ನು ಮಾಡಿಕೊಂಡು ವಿಭೂತಿಹಳ್ಳಿಯಿಂದ ರಾಮನಹಳ್ಳಿ, ಬಳಗಾನೂರು, ಕೊರಳಿ, ಆಲ್ಮೇಲ್ ಪಟ್ಟಣ ಪಂಚಾಯಿತಿಯ ಒಂದು ಮಾರ್ಗವಾಗಿ ಈ ಸಂವಿಧಾನ ಜಾಗೃತಿ ರಥಯಾತ್ರೆ ಸಂಚಾರ ಮಾಡ್ತಾ ಇದೆ. 8ನೇ ತಾರೀಕಿಗೆ ದಿನಾಂಕ 8/2/2024ರಂದು ಕಡ್ನಿ, ದೇವಣಗಾಂವ್, ಬೊಮ್ಮನಹಳ್ಳಿ, ದೇವರನವದಿಗಿಯಲ್ಲಿ ವಾಸ್ತವ್ಯವನ್ನು ಹೂಡ್ತಾ ಇದೆ. ಹಾಗೆ 9/2/2024ರಂದು ಮಲಗಾಣ, ಕಕ್ಕಳಮೇಲಿ, ಬಗಲೂರು, ಮೋಟಗಿ, ಗತ್ತರ್ಗಿ, ಬಗಲೂರಲ್ಲಿ ಏನಪ್ಪ ಅಂತಂದರೆ ಸಂಜೆ 4 ಗಂಟೆಯವರೆಗೆ ಬಗಲೂರಿನವರೆಗಿದ್ದು, ದಿನಾಂಕ 10/2/2024ರಂದು ಆಲ್ಮೇಲದ ಮೋಟಗಿ, ಗುತ್ತರ್ಗಿ, ಗಬಸವಳಿಯಲ್ಲಿ ವಾಸ್ತವ್ಯವನ್ನು ಸಿಂದಗಿ ಏನಪ್ಪ ಅಂತಂದರೆ ತಾಲೂಕನ್ನು ಪ್ರವೇಶ ಮಾಡ್ತದೆ. ಹೀಗೆ 4 ದಿನಗಳ ಪರ್ಯಂತರವಾಗಿ ಆಲ್ಮೇಲ ತಾಲೂಕಿನ 4 ದಿನಗಳ ಒಂದು ಭವ್ಯ ಸಂಚಾರ ಸಂವಿಧಾನ ಜಾಗೃತಿ ರಥಯಾತ್ರೆ ಸಂಚಾರಗೊಳ್ತಾ ಇದೆ. ಈ ಒಂದು ಎಲ್ಲ ಕಾರ್ಯಕ್ರಮಗಳ ಆಲ್ಮೇಲ್ ತಾಲೂಕಾಡಳಿತ ಹಾಗೂ ಸ್ಥಳೀಯ ಸಂಘ ಸಂಸ್ಥೆಗಳ ಒಂದು ಸಹಯೋಗದಲ್ಲಿ ಎಲ್ಲ ಸರ್ಕಾರಿ ಕಾರ್ಯಕ್ರಮ ಇದಾಗಿದ್ದರಿಂದ ಎಲ್ಲರೂ ಏನಪ್ಪ ಅಂತಂದು ಪಾಲ್ಗೊಳ್ತಾರೆ. ಸಂವಿಧಾನ ಸಮರ್ಪಣೆಗೊಂಡು ಈ 75 ವರ್ಷಗಳು ಸಂದಿದ್ದಾವೆ. ಆ ನಿಟ್ಟಿನಲ್ಲಿ ಡಾಕ್ಟರ್ BR Ambedkar ಅವರಿಗೆ ವಿಶೇಷವಾಗಿರ್ತಕ್ಕಂಥ ನಮನವನ್ನು ಸಲ್ಲಿಸುವಂಥ ದಿನ ಇದಾಗಿದೆ. ಸಂವಿಧಾನ ಜಾಗೃತಿ ದಿನವನ್ನಾಗಿ ಇವತ್ತು ಸಂವಿಧಾನ ಜಾಗೃತಿ ಒಂದು ರಥಯಾತ್ರೆಯನ್ನು ಏನಪ್ಪ ಅಂತಂದರೆ ನಾಡಿನೆಲ್ಲೆಡೆ ದೇಶದೆಲ್ಲೆಡೆ ಸಂಚರಿಸ್ತಾ ಇದೆ. ವಿಜಯಪುರ ಜಿಲ್ಲೆಯ ಆಲ್ಮೇಲ್ ತಾಲೂಕಿನ ನೂತನ ಆಲ್ಮೇಲ್ ತಾಲೂಕಿನಲ್ಲಿ ಏನಪ್ಪ ಅಂತಂದ್ರೆ ಉತ್ಸಾಹಿ ತಾಲೂಕಾ ತಹಶೀಲ್ದಾರ್ ದಂಡಾಧಿಕಾರಿಯಾಗಿರ್ತಕ್ಕಂಥ ಚಾವ್ಲಾ ಸರ್ ಅವರ ನೇತೃತ್ವದಲ್ಲಿ ಹಾಗೆ ಎಲ್ಲ ಗ್ರಾಮ ಪಂಚಾಯಿತಿ, ಪಟ್ಟಣ ಪಂಚಾಯಿತಿ ಹಾಗೂ ಎಲ್ಲ ಪ್ರಗತಿಪರ ಸಂಘ ಸಂಸ್ಥೆಗಳ ಸಂಘಟನೆಗಳ ಒಂದು ಮಾರ್ಗದರ್ಶನದಲ್ಲಿ 4 ದಿನಗಳ ಕಾಲ ಆಲ್ಮೇಲ್ ತಾಲೂಕಿನಲ್ಲಿ ಈಬುತಿಹಳ್ಳಿ, ರಾಮನಹಳ್ಳಿ, ಬಳಗಾನೂರು, ಕೋರಹಳ್ಳಿ, ಆಲ್ಮೇಲ್ ಪಟ್ಟಣ ಪಂಚಾಯಿತಿ, ಕಡ್ನಿ, ದೇವಣಗಾಂವ್, ಬೊಮ್ಮನಹಳ್ಳಿ, ದೇವನವದಗಿ, ಮಲಗಾಣ, ಕಕ್ಕಳಮೇಲಿ, ಬಗಲೂರು, ಮೋಟಗಿ, ಗುತ್ತೂಗಿ, ಗಬಸವಳಿಗೆ ಮಾರ್ಗವಾಗಿ ಒಂದು ಈ ರಥಯಾತ್ರೆಯಲ್ಲಿ ಡಾಕ್ಟರ್ BR Ambedkar ಅವರ ವಿಚಾರಧಾರೆಗಳನ್ನು ಹಾಗೆಯೇ ಸಂವಿಧಾನ ಪೂರಕವಾಗಿರುವಂತಹ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸುವ ನಿಟ್ಟಿನಲ್ಲಿ ಪ್ರಗತಿಪರ ಚಿಂತಕರು ತಮ್ಮ ಉಪನ್ಯಾಸ ಮಾಲಿಕೆಯೊಳಗೆ ಹಾಗೆ ಶಾಲಾ ಮುದ್ದು ಮಕ್ಕಳು ಒಂದು ನಾಟಕ ನೃತ್ಯ ಪ್ರದರ್ಶನಗಳ ಮೂಲಕ ಸಂವಿಧಾನ ಜಾಗೃತಿ ಕಾರ್ಯಕ್ರಮದೊಳಗೆ ತಾಲೂಕಿನ ಎಲ್ಲ ಶಾಲಾ ಸಂಘ ಸಂಸ್ಥೆಗಳು, ಎಲ್ಲ ಮಠ ಮಾನ್ಯಗಳು ಎಲ್ಲರೂ ಏನಪ್ಪ ಅಂತಂದ್ರೆ ಮುತ್ಸದಿಗಳೇನಪ್ಪ ಅಂತಂದ್ರೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಕೈ ಜೋಡಿಸಲಿಕ್ಕೆ ತಾಲೂಕಾಡಳಿತ ವಿನಂತಿಯನ್ನು ಮಾಡಿಕೊಂಡಿದೆ.